ಈಗೆಲ್ಲ ಹಳ್ಳಿಕಾರ್ ಹೆಚ್ಕೋಬೇಕು ಅಂದ್ರೆ ಅಣ್ಣ ಬರೀ ಎತ್ಕೊಳ್ ಕಟ್ಬಿಟ್ರೆ ಸಾಕಾಗಲ್ತಣ್ಣ.
ಊರಲ್ಲಿ ಮನೆಗೊಂದೊಂದು ಹೆಣ್ಣಸಗಳು ಸಾಕಬೇಕು, ಊರ್ಗೊಂದು ಓರಿ ಇರ್ಬೇಕು.
ಕರಗಳೇ ಆಗ್ತಾನೆ ಎತ್ತಿಲ್ಲ ಅಣ್ಣ ಉಗಮ ಆದವು.
7-8 ವರ್ಷದಿಂದ ಆಸೆ ಇದ್ರ ಮೇಲೆ ನಾಟಿ ಹಸ ಸಾಕ್ಬೇಕು, ನಾವು ಮಾಡ್ಬೇಕು ಅಂತ.
ಮೂರೇ ಸುಳಿ ಇರ್ಬೇಕು ಕರೆಕ್ಟಾಗಿ ಓರಿಲಿ. ಅಂತ ಓರಿನ ಯಾವ್ದು ಕಟ್ಟಿದ್ರೆ ಅಣ್ಣ
ಹಿಂಗೆ ನಾಲ್ಕಾರು ಜನ ಹೇಳ್ತಿದ್ರು, ನಿಮ್ ಕೈ ಸಾಕಕ್ಕಾಗದೆ ಬಿಡಕ್ಕಾಗದೆ ಕರ.
ಅವ್ರ ಅಪ್ಪನ ಮೀರಿಸ್ತದೆ ಕರ ಅಣ್ಣ.
ಯಾರು ಓರಿ ಸಾಕಿ ಅವ್ನ್ಗೆ ಅನುಭವ ಇರ್ತದೆ ಅಂತವ್ರು ಕರ್ಕೊಂಡೋಗಿ ಹಬ್ಬ ಮಾಡ್ತಾನೆ ತಮಿಳ್ನಾಡೆಲ್ಲ ಓರಿ. ಆಗ ನಮ್ದು ಒಂದು ಓರಿ ಇರ್ಲಿ ಸುಮಾರಾಗಿರೋದು ಅಂತ ಅನ್ಕಟ್
ನಮಗೂ ಆಸೆ ಅವಾಗೆಲ್ಲ, ನಾವು ಒಂದ್ ಕರ ಮಡಿಕೋಬೇಕು, ನಾವು ಒಂದ್ ಓರಿ ಸಾಕ್ಬೇಕು.
ಆ ಮಾತುಗಳನ್ನೆಲ್ಲ ಪಕ್ಕಕ್ಕಿಕ್ಕಿ ನಮ್ ಗುರಿ ಕಡೆ ನಾವು ಮುಂದೆ ಅವ್ರ ಹತ್ರ ನೋಡಿ ಮಾಡಿ ಕರ ತೆಗಿಸ್ಕೊ ಬಂದ್ರೆ.
ಅಣ್ಣ, ನಿಮ್ಮ ಪರಿಚಯ ಮಾಡಿಕೊಡಿ ಹಂಗೆ.
ನಮಸ್ಕಾರ, ನನ್ನ ಹೆಸರು ನಿರಂಜನ್ ಅಂತ. ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ, ಹೊಸೂರು ದೊಡ್ಡಿ ಅಂತ ಗ್ರಾಮ.
ಅಣ್ಣ, ಓರಿಗೆ ಎಷ್ಟೆಲ್ಲಾಗೈತೆ?
ಅಣ್ಣ ನಾಲ್ಕಲ್ಲು ಓರಿ.
ಅಣ್ಣ, ಇದು ಯಾವ ಓರಿಗೆ ಹುಟ್ಟದ್ದು ಇದು?
ಅಣ್ಣ Hegganur blood line ಅಣ್ಣ ಓರಿ.
ಇದು ಕ್ರಾಸಿಂಗ್ ಬಿಡ್ತಾ ಇದೀರಣ್ಣ ಇತ್ತ?
ಅಣ್ಣ ಬಿಡ್ತಾ ಇದೀವಿ ಅಣ್ಣ.
ಎಷ್ಟು ತಗೋತೀರಣ್ಣ?
ಅಣ್ಣ 500 ರೂಪಾಯಿ ಅಣ್ಣ ಓರಿಗೆ, ಒಂದು ಹಸಿಗೆ ಅಣ್ಣ.
ಹಾಂ
ಒಂದು ತಿಂಗಳು ಗಂಟ ಬಂದು ಫ್ರೀ ಅಣ್ಣ.
ಹಾಂ.
ಒಂದು ತಿಂಗಳು ಗಂಟೆ ಬಂದು ಫ್ರೀಯಾಗಿ ಬಿಟ್ಕೊಡ್ತೀವಿ. 500 ರೂಪಾಯಿ ತಗೋತಾ ಇದೀವಿ ಅಣ್ಣ.
ಕರುಗಳು ಚೆನ್ನಾಗಿ ಬೀಳ್ತಾವ?
ಅಣ್ಣ ಅಲ್ಲೇ ನೋಡೋಣ, ಪಕ್ಕದಲ್ಲೇ ಕರ, ನಮ್ಮನೇಲೆ ಹುಟ್ಟಿರೋದೆ ಕರ ಅದು.
ಹಾಂ.
ಒಳ್ಳೆ ಒಳ್ಳೆ ಕರ ಬೀಳ್ತಾವೆ ಓರಿಗೆ.
ಅಣ್ಣ, ಓರಿಗೆ ತಿಂಡಿ ಏನೇನು ಕೊಡ್ತೀರಿ?
ಅಣ್ಣ ಕಡಲೆ ಒಟ್ಟು, ಚಕ್ಕೆ ಒಟ್ಟು, ಮುಸುಕಂಜೋಳದ ನುಚ್ಚು, ಕ್ಯಾಸೆ, ಹಿಂಡಿ. ಬೆಳಗ್ಗೆ ಒಂದು ಸಾಯಂಕಾಲ ಒಂದಣ್ಣ ನಾಟಿ ಕೋಳಿ ಮೊಟ್ಟೆ ಕೊಡ್ತೀವಿ ಅಣ್ಣ.
ನೀವು ಓರಿನ ಏನು ಸೆಲೆಕ್ಷನ್ ಮಾಡ್ಕೊ ತಗೊಬಂದ್ರಿ?
ಅಣ್ಣ ಒಂಚೂರು ಮೇಳೆ ಇಲ್ಲ, ಒಂಚೂರು ಗಂಧಗ್ಲಿಲ್ಲ.
ಹಾಂ.
ಒಳ್ಳೆ ಒಳ್ಳೆ ಬಿದ್ದದೆ ಗುಂಡಿಗೆ ಇದೆ ಓರಿಗೆ. ಒಳ್ಳೆ ಎರಡೇ ರೇಕು ಓರಿ, ಒಳ್ಳೆ ಒಳ್ಳೆ ಅರಿಲದೆ ಓರಿ, ಒಳ್ಳೆ ಬಣ್ಣ, ಒಳ್ಳೆ ಸಣ್ಣ ಬುಲ್ಡೆ ಅಣ್ಣ. ಒಳ್ಳೆ ಜಾತಿ ಕುಲದಲ್ಲಿ ನಂಬರ್ ಒನ್ ಓರಿ ಅಣ್ಣ.
ಅಣ್ಣ, ಈಗ ಓರಿನ ಸೆಲೆಕ್ಷನ್ ಮಾಡಬೇಕು ಅಂತಂದರೆ ನೀವು ಏನೇನು ನೋಡ್ತೀರಿ? ಮತ್ತು ಸುಳಿಗಳು ನೋಡ್ತೀರಲ್ಲ, ಅದು ಹೆಂಗೆ ನೋಡ್ತೀರಿ ನನಗೆ ತೋರಿಸೋಣ.
ಅಣ್ಣ ಓರಿಗೆ ಮೂರೇ ಸುಳಿ ಇರ್ಬೇಕು, ಯಾವ ಸುಳಿನೂ ಇರ್ಬಾರ್ದು ಅಣ್ಣ, ತಪ್ಪನ್ ಸುಳಿ. ಮೂರೇ ಸುಳಿ ಇರ್ಬೇಕು ಕರೆಕ್ಟಾಗಿ ಓರಿಲಿ. ಅಂತ ಓರಿನ ಯಾವ್ದು ಕಟ್ಟಿದ್ರೆ ಅಣ್ಣ ಒಳ್ಳೆ ಕರ ಬೀಳ್ತವೆ, ಚೆನ್ನಾಗಿರ್ತವೆ. ಯಾವ ತಪ್ಪು ಸುಳಿ ಏನೂ ಇರ್ಬಾರ್ದು ಅಣ್ಣ, ಮೂರೇ ಸುಳಿ ಇರ್ಬೇಕು ಓರಿಗೆ.
ಅಣ್ಣ, ಈ ಓರಿ ರ್ಯಾಶು ಏನು ಅಣ್ಣ?
ಅಣ್ಣ ಸಿಕ್ಕಾಪಟ್ಟೆ ರ್ಯಾಶು ಅಣ್ಣ ದನ ಬಂದಾಗ. ಇಲ್ಲದೆ ಹೋದಾಗ ಮಾತ್ರ ಸುಮ್ಮನೆ ಇರ್ತದೆ. ದನ ಬಂದಾಗಂತೂ ಸಿಕ್ಕಾಪಟ್ಟೆ ರ್ಯಾಶು. ದನ ಹಿಡೀತ್ರಲ್ಲೂ ಅಷ್ಟೇನೆ ಚೆನ್ನಾಗಿ ಹಿಡೀತದೆ ದನನೆಲ್ಲ. ನಂಬರ್ 1. ಎಷ್ಟೇ ದನ ಬರಲಿ ದನ ಚೆನ್ನಾಗಿ ಹಿಡೀತದೆ. ದನ ಬಂದಾಗ ಅಷ್ಟೇ ರ್ಯಾಶು ಅಣ್ಣ, ಇಲ್ಲದೆ ಹೋದಾಗ ಮಾತ್ರ ಸುಮ್ಮನೆ ಇರ್ತದೆ ಓರಿ.
ಅಣ್ಣ, ಈ ಕರ ಸಾಕಿದಿರಲ್ಲ, ಈ ಕರ ಯಾವ ಓರಿಗೆ ಹುಟ್ಟದ್ದು ಅಣ್ಣ ಇದು?
ಅಣ್ಣ ಈ ದೊಡ್ಡ ನಮ್ಮ ಮನೆ ದೊಡ್ಡವರಿಗೆ ಹುಟ್ಟಿದ್ದೇನೆ ಕರ ಇದು.
ಎಷ್ಟು ತಿಂಗಳು ಅಣ್ಣ ಈ ಕರಿಗೆ?
ಅಣ್ಣ 5 ತಿಂಗಳು ಕರ ಅಣ್ಣ ಇದು.
ಚೆನ್ನಾಗಿ ಬಿದ್ದೋಯ್ತೆ ಅಣ್ಣ ಕರ ಇದು.
ಅಣ್ಣ ಒಳ್ಳೆ ಕರ ಅಣ್ಣ, ಒಳ್ಳೆ ಓರಿ ಆಯ್ತದೆ ಕರ ಮುಂದಕ್ಕೆ.
ಏನಣ್ಣ, ಯಾರಾರ ಕೇಳಿದ್ರೆ ಕೊಡ್ತೀರಾ ಏನು?
ಅಣ್ಣ ಇಲ್ಲ ಅಣ್ಣ, ಕೊಡಲ್ಲ ಅಣ್ಣ ಕರನ, ನಾವೇ ಓರಿ ಮಾಡ್ತೀವಿ ಅಣ್ಣ ಕರನ.
ಹಾಂ.
ಇನ್ನ ಹಾಲು ಕುಡಿತಾ ಇದೆ ಕರ, ಇನ್ನ ಒಳ್ಳೆ ಇನ್ನ ಚೆನ್ನಾಗ್ ಆಯ್ತದೆ ಕರ ಅಣ್ಣ. ಇನ್ನ ಈಗ ಚಿಕ್ಕ ಕರ, ಈ ಓರಿಗಾಗೋ ಲಕ್ಷಣದಲ್ಲಿ ಎಲ್ಲ ಚೆನ್ನಾಗದೆ ಅಣ್ಣ ಕರ.
ಅವ್ರ ಅಪ್ಪನ ಮೀರಿಸ್ತದೆ ಕರ ಅಣ್ಣ.
ಅಣ್ಣ, ಈ ಕರನು ಸಾಕಿದ್ರಲ್ಲ, ಇದು ಯಾವ ಬ್ಲಡ್ ಲೈನ್ ಅಣ್ಣ? ಇದು ಯಾವ ಓರಿಗೆ ಹುಟ್ಟಿದ್ದು?
ಅಣ್ಣ ಇದು ಬಸ್ತಿ ಬ್ಲಡ್ ಲೈನ್ ಅಣ್ಣ ಕರ ಅಣ್ಣ ಇದು.
ಎಲ್ಲಿಂದ ತಂದದ್ದು ಅಣ್ಣ?
ಅಣ್ಣ ಇದು ಕನಕಪುರ ಸೈಡ್ ಅಣ್ಣ ಕರ. ಈಗ ಹಾಕ ಒಂದೊಂದು 2 ತಿಂಗಳು ಆಯ್ತಣ್ಣ ಕರನ. ಕರ ಇನ್ನೂ ಮೇಯ್ಲಿಲ್ಲ, ಇನ್ನೂ ಕೊಂಬು ಮಾಡಿಸ್ಲಿಲ್ಲ ಅಣ್ಣ. ಕರ ಮೇಯ್ಬೇಕು, ಕರ ಮೇಯಿಸ್ತೀವಣ್ಣ ಕರನ. ಇನ್ನು ಕೊಂಬು ಗಿಂಬೆಲ್ಲ ಮಾಡಿಸಿ ಇನ್ನೂ ಹಸಿ ಚೆನ್ನಾಗಿ ಮೇಯಿಸ್ತೀವಣ್ಣ ಕರನ ಅಣ್ಣ.
ಏ ಮಾಗಡಿ ಜಾತ್ರೆಗೆ ಏನಾರು ಹೊಡಿತಾರ ಏನು?
ಇಲ್ಲ ಇಲ್ಲ ಅಣ್ಣ, ಎಲ್ಲೂ ಹೊಡೆಯಲ್ಲ ಅಣ್ಣ ಕರನ. ಕರನ ಇನ್ನೂ ಹೋರಿ ಮಾಡಬೇಕು ಅಂತ ಹಾಕ ಬಂದಿದ್ದೀವಿ. ಒಳ್ಳೆ ಗಿಣ್ಣಲ್ಲಿ ಗಿಣ್ಣಲ್ಲಿ ಎಲ್ಲ ಚೆನ್ನಾಗದೆ ಅಣ್ಣ ಕರ, ಅದಕ್ಕೆ ಹಾಕ ಬಂದಿದ್ದೀವಿ ಅಣ್ಣ ಕರನ.
ಗಿಣ್ಣಲ್ಲಿ ಅಂತಂತಂದರೆ ಯಾವ ಥರ ಅಣ್ಣ?
ಅಣ್ಣ ಗಿಣ್ಣು ಅಣ್ಣ, ಈ ಗಿಣ್ಣು ಈ ಗಿಣ್ಣು ಅಣ್ಣ, ಈ ಗಿಣ್ಣು ಈ ಗಿಣ್ಣು ಯಾವ ಎತ್ತರಾಗಿರ್ತಾವ ಕರ, ಅತಿಯಾಗಿ ಎತ್ತರಾಗಿ ಬೆಳಿತಾವಣ್ಣ ಕರ. ಅತಿಯಾಗಿ ಕರ ಬೆಳೆದಷ್ಟು ಚೆನ್ನಾಗಿರ್ತಾವಣ್ಣ ಹೋರಿಗಳು ಅಣ್ಣ. ಎತ್ತರದಲ್ಲಿ ಎಲ್ಲತ್ರಲ್ಲೂ ಅಣ್ಣ ಕರ ಒಳ್ಳೆ ಕರ ಆಯ್ತದೆ ಅಣ್ಣ, ಅದಕ್ಕೆ ಹಾಕ ಬಂದಿದ್ದೀವಿ ಕರನ ಅಣ್ಣ.
ಒಳ್ಳೆ ಕರ ಬೀಳ್ತವೆ.
ಅಣ್ಣ, ಈಗ ಯಾರು ಹೊಸ್ದಾಗಿ ಹೋರಿ ಸಾಕಬೇಕು ಅಂತಂತ ಆಸೆ ಇರ್ತದೆ, ಅವ್ರಿಗೇನು ಹೇಳ್ತೀರಿ ಅಣ್ಣ?
ಅಣ್ಣ ಸಾಕ್ಲಿ ಅಣ್ಣ, ಎಲ್ಲಾರು ಸಾಕ್ಬೇಕು ಅನ್ನೋದೇ ಖುಷಿ ಅಣ್ಣ. ಎಲ್ಲಾರು ಒಂದೊಂದು ಮನೇಲಿ ಒಂದೊಂದು ಕರ ಸಾಕಿದ್ರು ಖುಷಿನೇ ಅಣ್ಣ. ಒಂದೊಂದು ಹೆಣ್ಗರಗಳು ಸಾಕಿದ್ರು ಖುಷಿನೇ, ಒಂದೊಂದು ಓರ್ಗರ್ಗಳು ಸಾಕಿದ್ರು ಇಲ್ಲ ಕರಿನಾಸಗಳು ಸಾಕಿದ್ರು ಎಲ್ಲದು ಒಳ್ಳೇದಣ್ಣ. ಈಗೆಲ್ಲ ಹಳ್ಳಿಕಾರ ಹೆಚ್ಕೋಬೇಕು ಅಂದ್ರೆ ಅಣ್ಣ ಬರೀ ಎತ್ಕೊಳ್ ಕಟ್ಬಿಟ್ರೆ ಸಾಕಾಗಲ್ತಣ್ಣ. ಒಳ್ಳೊಳ್ಳೆ ಓರಿ ಮಡಗಿರ್ಬೇಕು, ಒಳ್ಳೆ ಕರಿನಸ ಇದ್ರೆ ಅಣ್ಣ ಒಳ್ಳೆ ಓರಿ ಬಿಡ್ಸಿದ್ರೆ ಕರ ಆಗ್ತವೆ. ಕರಗಳೇ ಆಗ್ತಾನೆ ಎತ್ತಿಲ್ಲ ಅಣ್ಣ ಉಗಮ ಆದವು. ಫಸ್ಟು ಒಳ್ಳೆ ಕರಿನಸ್ಗಳು ಇರ್ಬೇಕು. ಕರಿನಸ್ಗಳು ಮನೆಗೆ ಒಂದೊಂದು ಕರ ಸಾಕಿದ್ರು ಅಣ್ಣ ಅವೇ ಹಸ ಆಯ್ತವೆ ನಾಳೆ ದಿನ. ಅವನೇ ಚೆನ್ನಾಗೆಲ್ಲ ಮೇಂಟೈನ್ ಮಾಡ್ಬೋದಣ್ಣ. ಒಂದೊಂದು ಮನೆಗೆ ಒಂದೊಂದು ಕರ ಸಾಕಿದ್ರು ಖುಷಿನೇ ಅಣ್ಣ.
ಅಣ್ಣ, ನಿಮ್ಗೆ ಹೋರಿ ಸಾಕೋಕೆ ಆಸಕ್ತಿ ಹೆಂಗೆ ಬತ್ತು?
ಅಣ್ಣ ಫಸ್ಟು ಇವ್ರು ನಮ್ಮ ಅಣ್ಣಾರಣ್ಣ, ಇವರೇನೆ ಫಸ್ಟು ಒಂದು ಜೊತೆ ಕರ್ಗಳು ತಗೊ ಬಂದಿದ್ದು ಅಣ್ಣ. ನಾವು ಅವಾಗ ತಂದಿದ್ದು ಅಣ್ಣ, ಅಲ್ಲೇ 7-8 ವರ್ಷದ ಹಿಂದೆ ಅಣ್ಣ ಒಂದು ಜೊತೆ ಕರ್ಗಳು ತಗೊ ಬಂದಿದ್ದು. ಆ ಕರ್ಗಳಿಂದ ನಾವು ಎಲ್ಲಾರು ಹೋರಿಗಳು ಸಾಕೋದು, ಎಲ್ಲಾರು ಕರ್ಗಳು ಸಾಕೋದು, ಎಲ್ಲಾರು ನೋಡ್ತಿದ್ವಲ್ಲ ಅಣ್ಣ. ನಮಗೂ ಆಸೆ ಅವಾಗೆಲ್ಲ, ನಾವು ಒಂದು ಕರ ಮಡಿಕೋಬೇಕು, ನಾವು ಒಂದು ಹೋರಿ ಸಾಕ್ಬೇಕು ಯಾವ ಥರ ಒಂದು ದಿನ ಅಂತ. ಅದು ಅಲ್ಲಿಂದ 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 ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಆಮೇಲೆ ಹುಟ್ಟಿ ಕರಿನಲ್ಲಿ ನಾವು ಹಿಂಗೆ ಒಂದು ಹೋರಿನೂ ಮಾಡಿದ್ವು ಅಣ್ಣ. ಹೋರಿ ಒಂದು ನಮ್ದೊಂದು ಹೋರಿ ಇತ್ತು, ತಮಿಳ್ನಾಡು ಕೊಟ್ಟೋಣ ಹೋರಿ, ನಮ್ಮದು ಫಸ್ಟ್ ಹೋರಿನ. ಅದಾದ್ಮೇಲೆ ಸುಮಾರು ದಿನ ಆಮೇಲೆ ಈ ಹೋರಿ ಹಾಕ ಬಂದು ನಾವು ಹೋರಿ ಸಾಕ್ಬೇಕು ಅಂತ ಭಾರಿ ಇದ್ರ ಮೇಲೆ ಮೇಯಿಸ್ತಾ ಇದೀವಿ ಅಣ್ಣ.
ಅಣ್ಣ, ನಿಮ್ಮ ತಮ್ಮರು ಹಿಂಗೆ ಹೇಳ್ತಾವ್ರೆ, ನಿಮ್ಗೆ ಹೆಂಗೆ ಆಸಕ್ತಿ ಬತ್ತು ಅಣ್ಣ?
ಅಣ್ಣ ನಮ್ಗೆ ಅಂದ್ರೆ ಈಗಿಂದ ಅಲ್ಲ ಅಣ್ಣ, ನಮ್ಗೆ ಸುಮಾರು 7-8 ವರ್ಷದಿಂದ ಆಸೆ ಇದ್ರ ಮೇಲೆ ನಾಟಿ ಹಸ ಸಾಕ್ಬೇಕು, ನಾವು ಮಾಡ್ಬೇಕು ಅಂತ. ನಾವು ಚಿಕ್ಕರ್ಗಳು ತಂದಿದ್ದು ಆಗ ಫಸ್ಟ್ ಒಂದು 7-8 ವರ್ಷದಿಂದ. ಅದ್ರಿಂದ ಕರ ಬಿದ್ದವು ಕರ ಬಿದ್ದವು ಮಡಿಕೊಂಡು ಒಳ್ಳೊಳ್ಳೆ ಕರ ಬೀಳ್ತಿದ್ದೋ. ಹಿಂಗೆ ನಾಲ್ಕಾರು ಜನ ಹೇಳ್ತಿದ್ರು, ನಿಮ್ ಕೈ ಸಾಕಕ್ಕಾಗದೆ ಬಿಡಕ್ಕಾಗದೆ ಕರಗಳನ್ನ, ಹಂಗ್ ಮಾಡ್ತೀರಿ ಹಿಂಗ್ ಮಾಡಿರ ಅಂತ. ಹಂಗೆ ಆಗ್ಲಿ ಹಿಂಗೆ ಆಗ್ಲಿ ಅಂದ್ಬಿಟ್ಟು ನಾವೊಂದು ಈ ಸತಿ ಈಗ ಮಾಗಡಿ ಜಾತ್ರೆ ಬರ್ತಾ ತಿರ್ಗಾಗ್ಲೇ ಈಗ ಹೋದ ವರ್ಷ 2025ರಲ್ಲಿ ಒಂದ್ ಕರ ಕೊಟ್ಟ 95ಕ್ಕೆ. ಆ ಟೈಮಲ್ಲಿ ಹೆಂಗೆ ಅಂತಂದ್ರೆ ನಾಲ್ಕಾರು ಜನ ಹೇಳ್ತಿದ್ರು ನಿಮ್ ಕೈ ಓರಿ ಮೇಯ್ಸಿರಾ ಮಾಡಿರಾ ಅಂತ. ಹಂಗಾಗಿ ಹಿಂಗಾಡಿ ತಮಿಳ್ನಾಡು ಕೊಟ್ಟೋಣ. ಈಗ ಹಬ್ಬ ಮಾಡ್ತಾ ತಮಿಳ್ನಾಡೆಲ್ಲ ಓರಿ. ಅದಾಯ್ತ್ಲೆ ಯಾವಾಗ ಓರಿ ಕೊಟ್ಟ್ಮೇಲೆ ಮನೇಲಿ ನೋಡೋಕೆ ಹೋರಿ ಇರ್ಲಿಲ್ಲ, ಬೇಜಾರಾಗೋದು ಬಂದಾಗ ಹೋದಾಗ. ಆಗ ನಮ್ದು ಒಂದು ಹೋರಿ ಇರ್ಲಿ ಸುಮಾರಾಗಿರೋದು ಅಂತ ತಂದು ಕಟ್ತೋ. ಈಗ ಈ ಹೋರಿ ತಂದು ಕಟ್ತಾಗ್ಲೂ ನಾಲ್ಕಾರು ಜನ ಹೇಳ್ತಿದ್ರು, ನಿಮ್ ಕೈಲಿ ಹೋರಿ ಮೇಯ್ಸಿರ, ಇದು ಯಾವ್ದು ಇಂಥ ಹೋರಿ ತಂದಿದ್ದೀರ ಅಂತ ಹೋರಿ ತಂದಿದ್ದೀರಿ ಅಂತ ನಾಲ್ಕಾರು ಜನ ಮಾತಾಡ್ತಾರಣ್ಣ. ನಾವು ಬೆಳೆಯುವಾಗ ಏನೋ ಒಂದು ಮಾಡುವಾಗ ಸಾಕುವಾಗ ಆ ಮಾತುಗಳನ್ನೆಲ್ಲ ಪಕ್ಕಕ್ಕಿಕ್ಕಿ ನಮ್ ಗುರಿ ಕಡೆ ನಾವು ಮುಂದಕ್ಕೆ ಹೋಗ್ಬೇಕಣ್ಣ.
ಅಣ್ಣ, ಈಗ ಹೊಸ್ದಾಗಿ ಬೀಜದೋರಿ ಕಟ್ಟಬೇಕು ಅಂತ ಆಸೆ ಇರ್ತದಲ್ಲ, ಅವ್ರಿಗೆ ಏನು ಹೇಳ್ತೀರಣ್ಣ?
ಅಣ್ಣ ಹೋರಿಗಳು ಒಂಥರ ಇದ್ದಿದ್ದಂಗೆ ಅಣ್ಣ, ಭಾರಿ ರ್ಯಾಶು ನೋಡ್ಕೊಂಡು ಸಣ್ಣ ಪುಟ್ಟ ಈಗ ಯಾರಿಗೆ ಎಕ್ಸ್ಪೀರಿಯನ್ಸ್ ಇರ್ತದೆ ಹೋರಿ ಸಾಕಿ ಅವ್ರ ಹತ್ರ ಹೋಗಿ ಹೊಸಿ ನೋಡ್ಕೊಂಡು ಕರ ಪರ ಅವ್ರ ಹತ್ರ ನೋಡ್ಕೊಂಡು ಚೆನ್ನಾಗಿರೋ ಕರಗಳು ನೋಡಿ ತಗೊಬಂದು ಸಾಕಬೇಕಣ್ಣ. ಈಗ ಸುಮ್ನೆ ಹೋಗ್ಬಿಟ್ಟು ಎಲ್ಲ ಕರ ಸಿಗ್ತಾವೆಲ್ಲ ಹುಡ್ತಾವೆಲ್ಲ ಬೀಜದೋರಿ ಆಗಲ್ಲ ಅಣ್ಣ. ಕರಗಳು ಯಾವ ಬೇಕಾವು ನಮ್ಗೆ ಸೆಲೆಕ್ಷನ್ ಬೇಕು ಅಂತಂದ್ರೆ ಅನುಭವ ಇರ್ಬೇಕಣ್ಣ. ಜೊತೆಲಿ ಯಾರು ಹೋರಿ ಸಾಕಿ ಅವ್ನಿಗೆ ಅನುಭವ ಇರ್ತದೆ ಅಂಥವ್ರು ಕರ್ಕೊಂಡೋಗಿ ಅವ್ರ ಹತ್ರ ನೋಡಿ ಮಾಡಿ ಕರ ತೆಗಿಸ್ಕೊಬಂದ್ರೆ ಒಳ್ಳೊಳ್ಳೆ ಕರ ಆಯ್ತದೆ. ನಾವು ನಾಲ್ಕು ದಿವಸ ಮೇಯ್ಸಿದ್ರೆ ನಾಲ್ಕು ಜನ ಬಂದು ನಮ್ಮ ಮನೆ ಹತ್ರ ನೋಡ್ತಾರೆ, ಒಳ್ಳೆ ಕರ ಸಾಕವನೆ ಇವನು ಅಂತ.
ಅಣ್ಣ, ಹಳ್ಳಿಕಾರ್ ಈಗ ನಶಿಸಿ ಹೋಯ್ತದೆ, ಅದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಹಣ ನಶಿಸಿ ಹೋಗೋ ಕಾರಣ ಮೂಲ ಈ ಸೀಮೆ ಹಸ ಬಂದ್ಬಿಟ್ಟು ಎಲ್ಲರೂ ಬರೀ ಸೀಮೆ ಹಸ ಹಾಲು ಕೊಡ್ತದೆ, ಸಂದಾಯ್ತ್ಲೆ ಒಳ್ಳೊಳ್ಳೆ ಹಾಲು ಹಾಕ್ಬಿಡೋದು ಡೈರಿಗೆ, 15 ದಿವ್ಸಕ್ಕೆ ಒಂದ್ಸತಿ ಪೇಮೆಂಟ್ ಆಯ್ತದೆ ಅಂತ ಸಾಕ್ತಾರಣ್ಣ. ನಾಟಿ ಹಸಿನಲ್ಲಿ ಏನು ಇದಿಲ್ಲ, ಬೆಲೆ ಇಲ್ಲ, ಅದ್ರಲ್ಲಿ ಏನು ಪೇಮೆಂಟ್ ಬರಲ್ದು, ಕೈಯಿಂದನೇ ಖರ್ಚು ಅಂತ ಅದು ಊಹಿಸ್ಕೊಂಡ್ರೆ ತಪ್ಪು ಜನ. ಇವತ್ತು ಏನು ನಾಟಿ ಹಸಿಗೆ ಏನು ಬೆಲೆ ಏನು ಕಮ್ಮಿ ಇಲ್ಲ ಅಣ್ಣ. ಒಂದು ಎಣ್ಗಾರ ಹಾಕಿದ್ರೆ 50,000 ಕೊಡ್ತಾರೆ. ಈಗ ಮೊನ್ನೆ ನಾವು ನೋಡಿದ ಮಟ್ಟಿಗೆ ಇದ್ರಲ್ಲಿ ಬೆಂಗಳೂರು ಕೋಲಾರ ಹತ್ರ ಅಲ್ಲೆಲ್ಲ 1.45ಕ್ಕೆ ಒಂದೇ ಕರ ಕೊಟ್ಟವ್ರಣ್ಣ ಎಣ್ಗಾರ ಅದು. ಇನ್ನು ಓರಿಗೆ ಇನ್ನೆಂತ ಬೆಲೆ ಕೊಡೋದು ಹೇಳ್ರಿ. ಹಂಗೆ ಒಳ್ಳೊಳ್ಳೆ ಕರ ಹುಡ್ತಾವೆ, ಒಳ್ಳೊಳ್ಳೆ ಇದಾಯ್ತವೆ. ಸಾಕರು ಅಷ್ಟೇ, ಸೀಮೆ ಹಸ ಸಾಕೋದು ಬೇಡ ಅಂತಲ್ಲ, ಸೀಮೆ ಹಸ 4 ಸಾಕಿದ್ರು ಒಂದು ಜೊತೆಗೊಂದು ಒಂದು ಎಣ್ಗಾರ ಅಂತ ನಾಟಿ ಕರ ಆದ್ರೂ ಸಾಕಬೇಕು. ಅದ್ರಲ್ಲಿ ಒಂದೊಂದು ಕರ ಸಾಕಿದ್ರೆ ಅವ್ರಿಗೆ ಆಸಕ್ತಿ ಮೂಡ್ತದೆ.
ಅಣ್ಣ, ಹಳ್ಳಿಕಾರ್ ಉಳಿಸಿ ಅಂತಂತ ಹೇಳ್ತಾರಣ್ಣ, ಅದ್ರ ಬಗ್ಗೆ ನೀವೇನು ಹೇಳ್ತೀರಣ್ಣ?
ಅಣ್ಣ Hallikaar ಉಳಿಸ್ಬೇಕು ಅಂತ ಅಂದ್ರೆ ನಾನು ಸೋಕಿ ಎತ್ ಕಟ್ಟಿದ್ದೀನಿ ಅಂದ್ಬಿಟ್ಟು ನಾಲ್ಕು ಮೀಡಿಯಾ ಮುಂದೆ ನಿಂತ್ಕೊಬಿಟ್ಟು ನಾನು Hallikaar ಉಳಿಸ್ತೀನಿ, Hallikaar ಬೆಳೆಸ್ತೀನಿ, ಜೈ Hallikaar ಅಂತ ಅಂದ್ಬಿಡೋದು ದೊಡ್ಡದಲ್ಲ ಅಣ್ಣ. ಜೊತೆಗೆ ಒಂದೊಂದು ಹೆಣ್ಣಸ್ಗಳು ಸಾಕ್ಬೇಕಣ್ಣ. ಊರಲ್ಲಿ ಮನೆಗೆ ಒಂದೊಂದು ಹೆಣ್ಣಸಗಳು ಸಾಕಬೇಕು, ಊರಿಗೊಂದು ಹೋರಿ ಇರ್ಬೇಕು, ಬೀಜದೋರಿ ಅಂತ ಒಳ್ಳೆ ಹೋರಿ, ಒಳ್ಳೆ ಕಡ್ಸ್ಗಳು, ಒಳ್ಳೆ ಹಸಗಳು ಸಾಕಿದ್ರೆ ಅಲ್ಲಿಗೆ ಒಳ್ಳೊಳ್ಳೆ ಕರ ಹುಡ್ತು ಅಂತಂದ್ರೆ ಅವು ಕೂಟ ಮಾಡ್ಕೊಂಡು ಎತ್ ಮಾಡ್ಕೊಂಡು ಅವರು ಮೆರೆಸ್ತಾರಣ್ಣ ಎತ್ನೋರು.